ರಾಜಾಜಿನಗರ ದಯಾನಂದನಗರ ವಾರ್ಡ್ ಆರ್.ಜಿ.ಕಾಲೋನಿಯಲ್ಲಿ ಎಸ್ಕೆ ಗ್ರೂಪ್ಸ್ ಮತ್ತು ಶ್ರೀ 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 ಆದಿಗದ್ಗಮುನಿ ಯೋಗೇಶ್ವರ ಗುರು ಮತ್ ಭಕ್ತ ಮಂಡಳಿ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಎಸ್ಕೆ ಗ್ರೂಪ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್.ಕೋಮದನ್ ರವರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರ ಉದ್ಘಾಟನೆ ಮಾಡಿದರು. ಸಕ್ಕರೆ ಕಾಯಿಲೆ, ಬಿಪಿ ಮತ್ತು ಕಣ್ಣಿನ ತಪಾಸಣೆ, ದಂತ ಪರೀಕ್ಷೆ ಹಾಗೂ ಸಾಮಾನ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಎಸ್.ಕೋಮದನ್ ರವರು ಮಾತನಾಡಿ, ಬಡವರ ಸೇವೆಯಲ್ಲಿ ದೇವರನ್ನ ಕಾಣು ಎಂಬಂತೆ ಜನರ ಸೇವೆಯಲ್ಲಿ ಕಳೆದ 20 ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇನೆ.
ನಗರದಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶ ಸರ್?
ಎಲ್ಲರಿಗೂ ಫಸ್ಟ್ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಈ ಫ್ರೀ ಕ್ಯಾಂಪ್ ಮಾಡ್ತಾ ಇರೋದು ಇಲ್ಲಿ ನಮ್ಮ ಇರೋ ಸ್ನೇಹಿತರಿಗೆ ಎಲ್ಲರ ಅಕ್ಕ, ತಮ್ಮ, ಅಮ್ಮ, ಅಪ್ಪ ಎಲ್ಲರಿಗೂ ಫ್ರೀ ಕ್ಯಾಂಪ್ ಮಾಡಿಕೊಂಡು ಫ್ರೀ ಸರ್ವಿಸ್ ಕೊಟ್ಟು ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರೋಕ್ಕೆ ನಾನು ನೋಡ್ತಾ ಇದ್ದೀನಿ.
ಸರ್, ಸುಮಾರು ವರ್ಷಗಳಿಂದ ಇದೇ ಕ್ಯಾಂಪ್ಗಳು ಆರ್ಗನೈಸ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀರಾ, ಇವತ್ತು ಈ ಭಾಗದಲ್ಲೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ನಾನು ಹುಟ್ಟಿದ್ದು ಸಲ ದಯಾನಂದ ನಗರ, ಬಟ್ ನಮ್ಮ ವಾರ್ಡ್ ಸೇರೋದು RJ colony. ಅದರಿಂದ ಎಲ್ಲರೂ ನನ್ನ ಪರಿಚಯ ಇರೋದ್ರಿಂದ ನಾನು ಇದು ಮಾಡ್ತಾ ಇದ್ದೀನಿ ಇಲ್ಲಿ.
ಸರ್, ಇಲ್ಲಿ ಹೆಲ್ತ್ ಕ್ಯಾಂಪಿಗೆ ಬರ್ತಾರಲ್ಲ, ಕಣ್ಣು ಆಪರೇಷನ್ ಮಾಡಿಸ್ತಾ ಇದ್ದೀರಾ, ಎಷ್ಟು ಆಪರೇಷನ್ಗಳು ಆಗಿದೆ ಸರ್ ಇಲ್ಲಿವರೆಗೂ?
ಹೌದು. ಇವಾಗ ತನಕ ಒಂದು 200 230 ಆಪ್ರೇಷನ್ ಆಗಿದೆ. ಒಂದು 400 500 ಜನಕ್ಕೆ ಸ್ಪೆಕ್ಸ್ ಕೊಟ್ಟಿದ್ದೀವಿ.
ಸರ್, ಇಲ್ಲಿ ಏನು ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಸರ್ ಈ ಭಾಗದಲ್ಲಿ?
ಎಲ್ಲರಿಗೂ ಇಲ್ಲಿ ಸಿಕ್ಕಾಪಟ್ಟೆ ಕಾಯಿಲೆಗಳಿದೆ ಸ್ವಲ್ಪ. ನಾವು ಅದಕ್ಕೆ ಫಸ್ಟ್ ಇದು I camp ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕ್ಯಾಂಪ್ನಲ್ಲಿ ಹಲವಾರು ಕ್ಯಾಂಪ್ ಇದಕ್ಕೆ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ತಾ ಇದ್ದೀನಿ.
ಸರ್, ಇವಾಗ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀರಲ್ವಾ, ಈ ಭಾಗದಲ್ಲೇ ನಿಮ್ಮ ದಯಾನಂದ ನಗರ ವಾರ್ಡಲ್ಲೇ ಏನು ಸಮಸ್ಯೆ ಜಾಸ್ತಿ ಯಥೇಚ್ಛವಾಗಿ ಸಮಸ್ಯೆ ಬರ್ತಾ ಇದೆ?
ಹೌದು. ಸರ್, ನಮ್ಮ ಏರಿಯಾ ಬಂದು ಮಿಡಲ್ ಕ್ಲಾಸು. ಇಲ್ಲಿ ಯಾರು ಇಂಪ್ರೂವ್ಮೆಂಟ್ ಮಾಡೋಕೆ ಯಾರು ಉದ್ದೇಶ ಮಾಡೋಕೆ ಸ್ಟೆಪ್ ತಗೊಳ್ತಾ ಇಲ್ಲ. ಅದಕ್ಕೆ ನಾನು ಸೋಷಲ್ ವರ್ಕ್ ಮಾಡೋಕ್ಕೆ ನಾನು ಮುಂದೆ ಬಂದಿದ್ದೀನಿ.
ಓಕೆ, ಇಲ್ಲಿರೋ ಜನತೆಗೆ ಏನು ಹೇಳ್ತೀರಾ ನಿಮ್ಮ ಕ್ಷೇತ್ರದ ಜನತೆ?
ಎಲ್ಲರೂ ನನಗೆ ಪ್ರೀತಿಯ ಮಾತು ಹೇಳ್ತಾ ಇದ್ದೀನಿ. ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಇಷ್ಟು ನನಗೆ ಸಹಕಾರ ಕೊಟ್ಟು ಮುಂದೆ ಬರೋಕೆ ಎಲ್ಲಿದ್ದಾರೆ. ತುಂಬ thanks ಎಲ್ಲರಿಗೂ.
ಮೊದಲನೇದಾಗಿ ತಮ್ಮ ವಾಹಿನಿಗೆ ನಮಸ್ಕಾರ. ಈಗ ಕುಮದಣ್ಣವರು ಈಗ ಈ ಭಾಗದಲ್ಲಿ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಈ ಭಾಗದಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ತುಂಬ ಬಡ ಕುಟುಂಬಗಳು ಮತ್ತು ಮಿಡ್ಲ್ ಕ್ಲಾಸ್ ಜನಗಳಿರೋದು. ಇಲ್ಲೆಲ್ಲ ಆರೋಗ್ಯ ಸಮಸ್ಯೆ ಇದೆ. ಒಳ್ಳೊಳ್ಳೆ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ತೋರಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಇದೆ ಅವ್ರಿಗೆ. ಹಾಗಾಗಿ ಇಂಥ ಹೆಲ್ತ್ ಕ್ಯಾಂಪ್ ಮಾಡಿ ಇವರಿಗೆಲ್ಲ ಕೆಲವು ಬಡ ಜನಗಳಿಗೆ ಕಣ್ಣಿನ ದೃಷ್ಟಿ ಬರ್ಸೋದು ತುಂಬ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಆರೋಗ್ಯ ತಪಾಸಣೆಗಾಗಿ ತುಂಬ ಅವರು ಒತ್ತು ಕೊಡುವುದರಿಂದ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇವತ್ತಿನ ಸಾರ್ವಜನಿಕ ಸೇವೆ ನಾಲ್ಕನೇ ಸೇವೆಯಾಗಿ ಮುಂದುವರಿಸ್ತಾ ಇದ್ದಾರೆ. ಸರ್, ಇಲ್ಲಿ ನಮ್ಮ ಜನ ಎಲ್ಲರಿಗೂ ಮಿಡ್ಲ್ ಕಾಸ್ಟ್ ಜನ ಇರೋದ ಎಲ್ಲರಿಗೂ ಅವರ ಅನಿಸಿಕೆ, ಕೋಮದನವರ ಅನಿಸಿಕೆ, ಎಲ್ಲರೂ ಆರೋಗ್ಯವಾಗಿರಬೇಕು, ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು ಅಂತ ಆ ಮನೋಭಾವದಿಂದ ಈ ಸಾರ್ವಜನಿಕ ಸೇವೆಯನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಫ್ರೀಯಾಗಿ ಬ್ಲಡ್ ಟೆಸ್ಟ್ ಮಾಡ್ತಾರೆ, BP check ಮಾಡ್ತಾರೆ, ಹೈ ಟೆಸ್ಟು, ಆಪ್ರೇಷನ್ನು ಏನಿದ್ರು ಅವರು ಉಚಿತವಾಗಿ ಮಾಡಿಕೊಡ್ತಾರೆ ರೆಸ್ಪಾನ್ಸ್.
ಸುಮಾರು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಯಾವ ತರ ಕಾಯಿಲೆದವ್ರು ಜಾಸ್ತಿ ಬರ್ತಾರೆ?
ಜಾಸ್ತಿ ಶುಗರ್ ಅವರು, ಬಿಪಿನವರು, ಕಣ್ಣಿನ ಪ್ರಾಬ್ಲಮ್ಮು, ಆಮೇಲೆ ಇನ್ನು ಕಿಡ್ನಿ ಪ್ರಾಬ್ಲಮ್ಸ್ ಆ ಥರ ಜಾಸ್ತಿ ಇದ್ದಾರೆ ಇಲ್ಲಿರೋ. ಇರೋದನ್ನ ಅವರು ಯೂಸ್ ಮಾಡಿಕೊಂಡು ಅವರು ಹೆಲ್ತ್ ಕಾಪಾಡ್ಕೋಬೇಕು ಸರ್.
ಏ, ಹಾಂ, ನಿಮ್ಗೆ ತೋರ್ಸೋದು ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಏನು ಕಣ್ಣಿಗೆ ಕಣ್ಣು ಸಮಸ್ಯೆ, ಬೇರೆ ಏನಿಲ್ಲ.
ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳಿದ್ರು ನಿಮಗೆ?
ಇಲ್ಲಿ ಪಕ್ಕದಾಗೆ ಹೇಳಿದ್ರು, ಅದಕ್ಕೆ ಬಂದು.
ಕಣ್ಣು ತಪಾಸಣೆ ಇದೆ, ಆರೋಗ್ಯ ತಪಾಸಣೆ ಇದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಪಾಂಪ್ಲೆಟ್ಸ್ ಎಲ್ಲ ನನಗೆ ಕಣ್ಣಿಂದು ತೊಂದರೆ ಇದೆ.
ಏನು ಸಮಸ್ಯೆ ಕಾಣಿಸ್ತಾ ಇದೆ ನಿಮಗೆ? ಎಲ್ಲಿ ಮನೆ ಅಮ್ಮ?
RJ colony 5ನೇ ಕ್ರಾಸು.
ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳಿದ್ರು ಕ್ಯಾಂಪು?
ಪಾಂಪ್ಲೆಟ್ಸ್ ಎಲ್ಲ ಹಂಚಿದ್ರಲ್ಲ, ಏನು?
ನಿಮ್ಮ ಹೆಸರಮ್ಮ?
ರಂಗಮ್ಮ, ಲೇಟ್ ಮರಿಯಪ್ಪ.
ಕಣ್ಣು ಪ್ರಾಬ್ಲಮ್ ಇದೆ.
ಕಣ್ ಪ್ರಾಬ್ಲಮ್ ಎಷ್ಟು ದಿವಸದಿಂದ?
ಒಂದು 15 ದಿವಸದಿಂದ ಇದೆ.
ಓಕೆ ಓಕೆ, ಬೇರೆ ಕಡೆ ಎಲ್ಲಾದ್ರು ತೋರಿಸಿದ್ದಾ?
ಬೇರೆ ಕಡೆ ತೋರಿಸಿದ್ದೆ, ಅಲ್ಲಿ ಸೆಟ್ ಆಗಿಲ್ಲ.
ಇಲ್ಲಿ ಯಾರು ಹೇಳಿದ್ರು ನಿಮಗೆ?
ನಮ್ಮ ಮಾವ ಅವರು ಹೇಳಿದ್ರು, ಅವರು ಇಲ್ಲೇ ಇರೋದು, ಅದರಿಂದ ಇಲ್ಲಿಗೆ ಬಂದಿದ್ದು.
ಓಕೆ, ಹಾಂ, ನಿಮ್ಮ ಮನೆ ಎಲ್ಲಿ?
ಸರ್, ನಿಮ್ಮ ಹೆಸರು?
SD Krishnamurthy.
ಎಲ್ಲಿಂದ ಬಂದಿದ್ದೀರಾ?
ಇದು RJ colony.
ಏನು ಸರ್ ಸಮಸ್ಯೆ?
ಶುಗರು, BP ಎಲ್ಲ ಚೆಕ್ ಮಾಡ್ಸೋಕ್ಕೆ ಬಂದೆ.
ಅಮ್ಮ, ನಿಮ್ಮ ಹೆಸರು?
ತುಳಸಮ್ಮ.
ತುಳಸಮ್ಮ. ಯಾವ ಏರಿಯಾದಿಂದ ಬಂದಿದ್ದೀರಾ?
ಇಲ್ಲಿ RG colony.
ಏನಾಗಿದೆ?
ಕಣ್ಣು ತೋರಿಸ್ಬೇಕು, ಕಾಣಲ್ಲ ಇದು, BP sugar ಎಲ್ಲ ಐತೆ, ನೋಡೋಣ ಅಂತ ಬಂದೆ.
ಶ್ರೀರಾಮ್ಪುರ.
ಏನ್ ತೋರ್ಸಕ್ ಬಂದಿದ್ದೀರಾ?
ಕಣ್ಣು ತೋರ್ಸಕ್ ಬಂದಿದ್ದೆ.
ಏನಾಗಿದೆ ಕಣ್ಣಿಗೆ?
ಕುಮುದವರಮ್ಮ ಹೇಳಿದ್ರು, ಕಣ್ಣು ಕಾಣಿಸಲ್ಲ ಸ್ವಲ್ಪ.
ಫಸ್ಟ್ ಟೈಮ್ ಬಂದಿದ್ದೀರಾ?
ಹೌದು ಹೌದಮ್ಮ.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯೇನಮ್ಮ?